ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದಂಥ ಮೋಸಿನ್ ಪಟೇಲ್ ಇವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಕಾಂತಪ್ಪ ಕಲ್ಲೂರ್ ಪ್ರಧಾನ ಕಾರ್ಯದರ್ಶಿಗಳು ಎನ್ ಸಿ ಎಲ್ ಜೇವರ್ಗಿಯವರು ಕೂಡ ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ತದನಂತರ ವಿಶೇಷವಾಗಿ ಶಂಕರ್ ಕಟ್ಟಿಸಂಗ ಅವರು ವಿಶೇಷ ಭಾಷಣಕಾರ, ಅವರು ಯಾವಾಗಲೂ ಭಾಳ ಅದ್ಭುತವಾದ ಭಾಷಣ ಮಾಡ್ತಕ್ಕಂಥವ್ರು. ಅವರು ಅವರಿಗೆ ಕೊನೆಗೆ ಇಟ್ಟಿದ್ದೀವಿ, ದಯಮಾಡಿ ಕ್ಷಮಿಸಬೇಕು. ಈಗ ಕಾಂತಪ್ಪ ಕಲ್ಲೂರು ಇವರ ಭಾಷಣ ಆದ ನಂತರ ಹಿರಿಯ ಕಟ್ಟಡ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದ. ದಯಮಾಡಿ ತಾವೆಲ್ಲರೂ ವೇದಿಕೆ ಮುಂಭಾಗ ಮುಂಭಾಗದಲ್ಲಿ ಆಸೀನರಾಗಬೇಕಂತ ಕೇಳ್ತಾ ಈ ಕಾಂತಪ್ಪ ಕಲ್ಲೂರವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡೋದು.
ಸೌಂಡ್ ಕಮ್ಮಿಡು, ಸೌಂಡ್ ನಂದೇ ಹೆಚ್ಚದ. ಕಡಕೋಳ ಮಡಿವಾಳೇಶ್ವರ ಕಟ್ಟಡ ಕಾರ್ಮಿಕ ಸಂಘಟನೆ ಈ ಒಂದು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮತ್ತು ಕಾರ್ಮಿಕ ಸಂಘಟನೆಯ ಚತುರ ಮತ್ತು ದಿಟ್ಟ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮನ್ನು ಏನಪ್ಪ ಅಂತಂದ್ರೆ ಇವತ್ತು ಈ ಒಂದು ವೇದಿಕೆಗೆ ತಂದು ನಿಂದಿರಿಸಿರ್ತಕ್ಕಂಥ ನಮ್ಮ ಕಟ್ಟಿ ಸಂಘ ಶಂಕರ್ ಸರ್ ಏನಪ್ಪ ಅಂತ ಹೃತ್ಪೂರ್ವಕ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಮತ್ತು ಅದರ ಜೊತೆಗೇ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೊಹಸಿನ್ ಪಟೇಲ್ ಸರ್ ಅವರಿಗೂ ಕೂಡ ಏನಪ್ಪ ಅಂತಂದ್ರೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೀನಿ. ಮತ್ತು ಅದರ ಜೊತೆಗೆ ನಮ್ಮ ಮಹಬೂಬ್ ಸಾಬ್ ಗೌರವ ಅಧ್ಯಕ್ಷರು ಸರ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ ಇರ್ತೀನಿ. ಮತ್ತು ಇನ್ನುಳಿದಿರ್ತಕ್ಕಂಥ ಇಲ್ಲಿ ಮಹಾದೇವಗೌಡ ಮಾಲಿ ಪಾಟೀಲ್ ಕಡಕೋಳ ಮತ್ತು ಮಡಿವಾಳಪ್ಪ ಜಮದಾರ್ ಎಂ ಜಮದಾರ್, ರಾಮಚಂದ್ರಗೌಡ ಪೊಲೀಸ್ ಬಿರೇದಾರ್, ಬಸಯ್ಯ ಹಿರೇಮಠ ಉಪಾಧ್ಯಕ್ಷರು, ಸಿದ್ದನಗೌಡ ಎಂ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಗಳು, ಅಮೀನುದ್ದೀನ್ ಬಳಗಾರ್ ಸಹ ಕಾರ್ಯದರ್ಶಿಗಳು, ಅಯ್ಯನಗೌಡ ಮಾಲಿ ಪಾಟೀಲ್ ಸಂಘಟನೆ ಕಾರ್ಯದರ್ಶಿಗಳು ಮತ್ತು ಭೀಮಾಶಂಕರ್ ಬೇಲೂರು ಸಂಘಟನೆ ಕಾರ್ಯದರ್ಶಿಗಳು, ವೀರೇಶ್ ಆರ್ ಪಾಟೀಲ್ ಖಜಾನ್ಸಿ ಮತ್ತು ಸಿದ್ದು ಹಡಪದ್ ಕಾರ್ಯದರ್ಶಿಗಳು ಮತ್ತು ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ಬಡಿಗೇರ್ ಮಾನಯ್ಯ ಬಡಿಗೇರ್ ಕಾರ್ಯಕಾರಿ ಸದಸ್ಯರು ಮತ್ತು ಭೀಮನಗೌಡ ಎಂ ಮಾಲಿ ಪಾಟೀಲ್ ಕಾರ್ಯಕಾರಿ ಸದಸ್ಯರು ಮತ್ತು ಸಂತೋಷ್ ಚೌಡ್ಕಿ ಕಾರ್ಯಕಾರಿ ಸದಸ್ಯರು ಮತ್ತು ಶರಣು ಗುಂಟ್ಗುಂಡ್ಕಿ ಕಾರ್ಯಕಾರಿ ಸದಸ್ಯರು, ಶರಣು ಜೇಡ್ಗಿ ಕಾರ್ಯಕಾರಿ ಸದಸ್ಯರು ಮತ್ತು ಅವರಿವರ ಅನ್ನದೇ ಇವತ್ತು ಈ ಒಂದು ಕಾರ್ಮಿಕ ಸಂಘಟನೆ ಉದ್ಘಾಟನೆಗೆ ಏನಪ್ಪಾ ಅಂತಂದ್ರೆ ಬಂದಿರತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ಕೂಡ ಹೃತ್ಪೂರ್ವಕ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಮತ್ತು ಅದರ ಜೊತೆಗೇನೆ ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಅನ್ನತಕ್ಕದ್ದೇನಪ್ಪ ಅಂತಂದ್ರೆ ಇದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕನಸು. ಇವತ್ತು ನಮ್ಗೆ ಮೂಲಭೂತ ಸೌಕರ್ಯ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರು ತಪ್ಪಾಗಲಿಕ್ಕಿಲ್ಲ ಅನ್ನತಕ್ಕ ಮಾತನ್ನು ಕೂಡ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ಕಾರ್ಮಿಕರು ಸಂವಿಧಾನ ಬಂದ ನಂತರ ಇವತ್ತು ನಮ್ಗೆ ಕಾರ್ಮಿಕರಿಗೆ ಹಕ್ಕು ಕೊಟ್ಟಿದ್ದೆ ಅದರದು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನತಕ್ಕ ಮಾತನ್ನು ಹೇಳಬೇಕಾಗ್ತದೆ ನಾನು. ಅದರ ಜೊತೆಗೇನೆ ಇವತ್ತು ಈ ಒಂದು ಭಾಗದ ಯಡ್ರಾಮಿಗೆ ಭಾಗಕ್ಕ ಸತತವಾಗಿ ನಮಗೇನಪ್ಪ ಅಂತಂದ್ರ ಹೆಚ್ಚಾನಾಕಿ ಹೆಚ್ಚಾಗಿ ಗುರುತಿಸಲ್ಪಟ್ಟಿರ್ತಕ್ಕಂಥ ನಮ್ಮ ಒಂದೇ ಸಾಹೇಬರಿಗೆ ಏನಪ್ಪ ಅಂತಂದ್ರ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕವಾದ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಯಾಕಂತ ಕೇಳಿದ್ರ ಈ ಭಾಗದಾಗ ಏನದ ಕಾರ್ಮಿಕ ಶಕ್ತಿ ಏನನ್ನೋದು ಗೊತ್ತಿದ್ದಿಲ್ಲ, ಕಾರ್ಮಿಕರು ಯಾವ ತರ ಇರ್ಬೇಕನ್ನೋದು ಗೊತ್ತಿದ್ದಿಲ್ಲ, ಕಾರ್ಮಿಕರ ಕಾರ್ಡ್ ಮಾಡ್ಕೊಂಡ ನಂತರ ಏನ್ ಮಾಡ್ಬೇಕನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಭಾಗದಾಗ ಏನಪ್ಪಾ ಅಂತಂದ್ರ ಸತತ ತಮ್ಮ ಪ್ರಯತ್ನದಿಂದ ಏನಪ್ಪಾ ಅಂತಂದ್ರ ಇಲ್ಲಿರ್ತಕ್ಕಂಥ ಇವತ್ತು ಕಡ್ಕೋಳಾಗಿರ್ಬೋದು ಮತ್ತೇನದ ಇಲ್ಲಿ ಸುತ್ತಮುತ್ತ ಬರ್ತಕ್ಕಂಥ ಹಳ್ಳಿಗಳಿಗೆ ಏನಪ್ಪಾ ಅಂತಂದ್ರ ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಏನದ ಈ ಒಂದು ಕಾರ್ಮಿಕ ಕಾರ್ಡ್ ಮಾಡ್ಕೊಂಡ ತಕ್ಷಣ ಇದಕ್ಕೆ ಬರ್ತಕ್ಕಂಥ ಸವಲತ್ತುಗಳು ಏನೇನ್ ಬರ್ತಾವಪ್ಪ ಅಂತಕ್ಕದ್ದು ಯಾರಾದ್ರೂ ಈ ಭಾಗದಾಗ ಕಡಕೋಳ ಗ್ರಾಮ ಮತ್ತು ಯರ್ರಮಿ ಭಾಗದಾಗ ಹೇಳಿದ್ದದು ನಮ್ಮ ಒಂದೇ ಸರ್ ಅಂತಕ್ಕ ಮಾತನ್ನ ಹೇಳ್ಬೇಕಾಗ್ತದೆ ಬಂಧುಗಳೇ ನಾನು. ಮತ್ತು ಅದರ ಜೊತೆಗೇನೆ ಇವತ್ತು ಈ ಒಂದು ಕಾಡಿನಲ್ಲಿರ್ತಕ್ಕಂಥ ಶಕ್ತಿ ಇವತ್ತು ಡೆಲಿವರಿ ಆಗಿರ್ಬೋದು, ಇವತ್ತು ಮದುವೆ ಸಹಾಯಧನ ಆಗಿರ್ಬೋದು, ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಮತ್ತು ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಹಲವಾರು ಬೇಡಿಕೆಗಳೇನಪ್ಪ ಅಂತಂದ್ರ ಏನು ಇವತ್ತು ಕಾರ್ಮಿಕ ಸಂಘಟನೆಯವರು ಏನಪ್ಪ ಅಂತಂದ್ರೆ ಇವಾಗ ಇಲಾಖೆದವರು ನಿಗಮ ಮಂಡಳಿದವರು ಏನಪ್ಪ ಅಂತಂದ್ರೆ ನಮ್ಗೆ ಸಹಾಯ ಸಹಕಾರ ಇದ್ರೂ ಕೂಡ ನಾವು ಕಾರ್ಡ್ ಏನು ಮಾಡ್ತೀವಪ್ಪ ಅಂತಂದ್ರ ಮಾಡಿದ ತಕ್ಷಣ ರಿನ್ಯೂವಲ್ ಮಾಡ್ತಕ್ಕಂಥ ಕೆಲಸನೂ ಮಾಡಬೇಕು. ಮತ್ತು ಅದರ ಜೊತೆಗೇನೆ ಏನು ಗೊತ್ತಾನೋ ಅವಾಗ ಮೂರು ವರ್ಷನ ಅವಧಿ ಇತ್ತು, ಈಗ ಒಂದೇ ವರ್ಷ ಮಾಡ್ಯಾರ. ಅದರ ಸಲುವಾಗಿ ಏನಪ್ಪ ಅಂತಂದ್ರ ನಾವು ಮತ್ತು ನಮ್ಮ ಗಟ್ಟಿ ಸಂಘ ಶಂಕರ್ ಸರ್ ಏನಪ್ಪ ಅಂತ ಇದ್ರ ಸದಸ್ಯ ಏನಪ್ಪ ಅಂತ ಹೋರಾಟನೂ ಕೂಡ ಇದ್ರ ಬಗ್ಗೆ ನಡೆಸಿವಿ, ಅದು ನಡೆಸ್ತಾನೆ ಇದ್ದೀವಿ. ಆದ್ರೆ ಏನು ಗೊತ್ತಾನೋ ಇವತ್ತಿನ ಪರಿಸ್ಥಿತಿ ಒಳಗ ಕಾರ್ಮಿಕ ಯಾವತ್ತೂ ಬಡವ ಅಲ್ಲ. ಇವತ್ತು ಶ್ರೀಮಂತ ಆಲಕ್ಕೆ ಮೂಲತಃ ಹಕ್ಕು ಯಾರಾದ್ರೂ ಕೊಟ್ಟಿದ್ರೆ ಅದು ಕಾರ್ಮಿಕರೇ. ಕಾರ್ಮಿಕರಿಲ್ಲಾರ್ದೆ ಶ್ರೀಮಂತ ಆಗಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ದೇಶದ ಮೊದಲ ಮರಿ ಮೊದ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂತಂದ್ರೆ ಈ ದೇಶ ರೈತ, ರೈತನಾದ ನಂತರ ಕಾರ್ಮಿಕರು, ಕಾರ್ಮಿಕರಾದ ನಂತರ ಸೈನಿಕರನ್ನಂತಕ್ಕ ಮಾತನ್ನ ಹೇಳ್ಬೇಕಾಗ್ತದೆ ನಾನು. ಇವತ್ತು ಈ ದೇಶದಾಗ ಈ ಮೂವರು ಇರ್ಲಿಲ್ಲಪ್ಪ ಅಂದ್ರ ನಾವು ಯಾರೂ ಶ್ರೀಮಂತರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕ ಮಾತನ್ನು ಕೂಡ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳ್ಬೇಕಾಗ್ತದೆ ಬಂಧುಗಳೇ. ಮತ್ತು ಅದರ ಜೊತೆಗೇನೆ ಇವತ್ತು ಯಾಕಂತ ನಾವು ನಮ್ಮ ಹಿರಿಯರಾಗಿರ್ತಕ್ಕಂಥ ಕೆಟ್ಟಿ ಸಂಘ ಶಂಕರ್ ಸರ್ ಏನಪ್ಪ ಅಂತಂದ್ರೆ ಇದ್ರ ಬಗ್ಗೆದಾಗ ಬಹುಸ್ತರವಾಗಿ ಎಳೆ ಎಳೆಯಾಗಿ ತಮಗೇನಪ್ಪ ಅಂತಂದ್ರ ಬಿಚ್ಚಿ ಈ ಕಾರ್ಮಿಕ ಮಂಡಳಿಯಲ್ಲಿ ಬರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಇದಾಗ ಏನಪ್ಪ ಅಂತಂದ್ರ ಬಹು ವಿಸ್ತಾರವಾಗಿ ಹೇಳ್ತಾರ. ಆದರೂ ಕೂಡ ಇವತ್ತು ನಾನಿವತ್ತು ಈ ಒಂದು ಗ್ರಾಮ ಕಡಕೋಳ ಗ್ರಾಮ ಪಂಚಾಯತಿ ಕಡಕೋಳ ಸಮಿತಿ ವತಿಯಿಂದ ಏನಾದ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಅದರ ಜೊತೆಗೇನೆ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮೆಲ್ಲರನ್ನು ಕರೆಸಿ ಎಲ್ಲರಿಗೂ ಅನ್ನೋದ ಸನ್ಮಾನ ಮತ್ತು ಹಿರಿಯರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕ ಹಿರಿಯರ ನಾಗರಿಕರಿಗೂ ಮತ್ತು ಕಟ್ಟಡ ಕಾರ್ಮಿಕರಿಗೆ ಏನಪ್ಪಾ ಅಂತಂದ್ರ ಮತ್ತು ಇದುವರೆಗೆ ಏನಾರ ನಮ್ಮ ಸ್ವಾಗತ ಭಾಷಣ ಮಾಡಿರ್ತಕ್ಕಂಥ ನಮ್ಮ ವಿಠಲ್ ಸಾಹೇಬರಿಗೂ ಏನಪ್ಪಾ ಅಂತಂದ್ರೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.
ಧನ್ಯವಾದಗಳು ಕಾಂತಪ್ಪ ಅಣ್ಣ ಅವರಿಗೆ. ಭಾಳ ಸವಿಸ್ತಾರವಾಗಿ ಕಟ್ಟಡ ಕಾರ್ಮಿಕರು ಯಾವುದಕ್ಕೂ ಕಡಿಮೆ ಇಲ್ಲ, ಎಲ್ಲದಕ್ಕೂ ಕಟ್ಟಡ ಕಾರ್ಮಿಕರಿಂದಲೇ ಸಾಧ್ಯ ಅಂತಕ್ಕಂಥ ಮಾತು ಹೇಳಿದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ನಮ್ಮ ಕಡಕೋಳ ಆ, ಗ್ರಾಮ ಗ್ರಾಮದ ಈ ಕಟ್ಟಡ ಕಾರ್ಮಿಕರ ಸಂಘದ ಯುವಕರು ಹಿರಿಯ ಕಟ್ಟಡ ಕಾರ್ಮ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಟ್ಟಿದ್ದಾರೆ. ಇದೊಂದು ವಿಶೇಷ. ಅವರು ಹಿರಿಯರು, ತಮ್ಮ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯಾಗುವ ಸ ಸನ್- ಆ- ಸ- ಆಗುವವರಿಗೆ ಸನ್ಮಾನ ಅಂತಕ್ಕಂಥದ್ದು ಭಾಳ ವಿಶೇಷ. ಆ ಒಂದು ಈ ಒಂದು ಹಿರಿಯ ಕಾರ್ಮಿಕರಿಗೆ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.